ದೇವನಹಳ್ಳಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿನ ನೂತನ ಕಟ್ಟಡವೊಂದು ಉದ್ಘಾಟನೆ ಮಾಡಲಾಗಿದೆ. 2025-26ನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ ಕ್ರೀಡಾ ಎನ್.ಎಸ್.ಎಸ್ ಮತ್ತು ಎನ್.ಸಿ.ಸಿ ಯುವ ರೆಡ್ ಕ್ರಾಸ್ ಹಾಗೂ ಸ್ಕೌಟ್ ಮತ್ತು ಗೈಡ್ ಚಟುವಟಿಕೆಗಳಿಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಚಿವ ಮುನಿಯಪ್ಪ ಕನ್ನಡ ರಾಜ್ಯೋತ್ಸವದ ಆಚರಿಸಿ ಕನ್ನಡದ ಬಾವುಟವನ್ನು ಹಾರಿಸಿದರು. ವಿದ್ಯಾರ್ಥಿಗಳು ಮೊದಲು ಶಿಸ್ತು, ಗುರುಗಳಲ್ಲಿ ಗೌರವ ಭಾವನೆ ತೋರಿಸಬೇಕು. ಓದಿನ ಜೊತೆ ಆಟದಲ್ಲೂ ವಿದ್ಯಾರ್ಥಿಗಳು ತೊಡಗಬೇಕು. ಎಲ್ಲ ಅನುಕೂಲಗಳಿವೆ ಎಂದು ತಿಳಿಸಿದರು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳೇ ಎಲ್ಲ ಕ್ಷೇತ್ರದಲ್ಲೂ ಮುಂದಿದ್ದಾರೆ. ಛಲದಿಂದ ಗುರಿ ತಲುಪಬೇಕೆಂದು ತಿಳಿಸಿದರು. ಹೆಚ್ಚು ಓದಬೇಕು, ಕಡಿಮೆ ಮಾತನಾಡಬೇಕು. ಆದರೆ ಯುವ ಪೀಳಿಗೆ ತದ್ವಿರುದ್ಧದ ದಾರಿ ಹಿಡಿದಿದ್ದಾರೆ ಎಂದು ಹೇಳಿದರು. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಎಲ್ಲ ರಂಗಗಳಲ್ಲೂ ಮುಂದಾಗಬೇಕು ಮತ್ತು ಜಗತ್ತೇ ನಿಮ್ಮ ಅಂಗೈಯಲ್ಲಿದೆ. ಜೀವನದಲ್ಲಿ ಉತ್ತಮನಾಗಿರಲು ವಿದ್ಯಾಭ್ಯಾಸದ ಸಮಯದಲ್ಲಿ ಬೇರೆಡೆ ಗಮನ ಕೊಡಬಾರದು. ಇದರ ಜೊತೆಗೆ ಕಾಲೇಜಿಗೆ ಅಗತ್ಯವಿರುವ ಕಾಮಗಾರಿಗಳನ್ನು ಮಾಡಿಸಲು ಸಚಿವ
ಸೈಂಟಿಸ್ಟ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಇತಿಹಾಸಕಾರರಿದ್ದಾರೆ, ಚರಿತ್ರೆ ಬರಹಗಾರರಿದ್ದಾರೆ, ಕವಿಗಳಿದ್ದಾರೆ. ಜೀವನದಲ್ಲಿ ಪ್ರತಿ ವ್ಯಕ್ತಿ ಕೂಡ ಒಂದು ಗುರಿಯನ್ನು ಇಟ್ಟಿರ್ತಾರೆ. ತಾಯಿ ತಂದೆಗೆ ಒಂದು ದೊಡ್ಡ ಆಸೆ ಇರ್ತದೆ, ನನ್ನ ಮಕ್ಕಳು ಭವಿಷ್ಯದಲ್ಲಿ ಒಂದು ಉತ್ತಮವಾದಂಥ ಪ್ರಜೆಯಾಗಿ ತಾನು ತನ್ನ ಕಾಲ ಮೇಲೆ ನಿಂತು ಜೀವನ ಮಾಡಬೇಕರ ಜೊತೆಗೆ ದೇಶಕ್ಕೆ ಸೇವೆ ಇರಬೇಕು ಅನ್ನೋದನ್ನ ತಾಯಿ ತಂದೆ ಕಲ್ಪನೆ ಇರ್ತದೆ. ಅದೇ ರೀತಿ ಬೋಧಕರು ಕೂಡ ಅದೇ ರೀತಿ ಕಲ್ಪನೆ ಇರ್ತದೆ. ಮಕ್ಕಳು ನಮ್ಮಿಂದ ತಯಾರಾದವರು ಉತ್ತಮವಾದಂಥ ಭವಿಷ್ಯವನ್ನು ರೂಪಿಸಿಕೊಂಡು ಬದುಕಲಿ. ನೀವು ಡಿಸಿಪ್ಲಿನ್ ಬಹಳ ಮುಖ್ಯ ಹೇಳ್ತಾರೆ ಪ್ರಿನ್ಸಿಪಲ್. ನಿಮ್ಮ ಜೀವನದಲ್ಲಿ ಡಿಸಿಪ್ಲಿನ್ ಇದ್ದರೆ ನೀವು ಜೀವನದಲ್ಲಿ ಗುರಿ ಮುಟ್ಟಲೇ ಮುಟ್ತೀರಿ. ಬೋಧಕರಿಗೆ ಬಹಳಷ್ಟು ಗೌರವ ಕೊಡಬೇಕು. ನಾನು ಹೇಳ್ತೇನೆ, ಎಷ್ಟು ಡಿಸಿಪ್ಲಿನ್ ಇತ್ತು ನಮ್ಮ ಕಾಲದಲ್ಲಿ ಅಂತ. ಆ ಬೋಧಕರಿಗೆ ನೀವು ಗೌರವ ಕೊಟ್ಟರೆ, ಅವರು ಹೇಳಿದ್ದನ್ನು ನೀವು ಸರಿಯಾಗಿ ಕೇಳಿಕೊಂಡ್ರೆ ನಿಮ್ಮ ಭವಿಷ್ಯ ಉತ್ತಮವಾಗ್ತದೆ. ಆದ್ದರಿಂದ ಕಾಲ ಎಷ್ಟೇ ಬದಲಾವಣೆ ಆಗಿದೆ, ಬೋಧಕರು ಬೋಧಕರೇ, ತಾಯಿ ತಂದೆ ತಾಯಿ ತಂದೆ, ನೀವು ಮಕ್ಕಳೇ. ನಿಮಗೆ ಈ ಒಂದು ಈ ಸಂದರ್ಭ ಏನಿದೆ, ಗ್ರಾಜುಯೇಷನ್, ಪೋಸ್ಟ್ ಗ್ರಾಜುಯೇಷನ್, PhD ಆಗೋ ತನಕ, ನೀವು ಗುರಿ ಮುಟ್ಟುವ ತನಕ ಬೇರೆ ಚಿಂತನೆಗಳನ್ನು ಮಾಡಬಾರದು.
ಮಂತ್ರಿಗಳು ಕೂತಿದ್ದಾರೆ, ಜಿಲ್ಲಾಧಿಕಾರಿ, ನಾನಿದ್ದೀನಿ, ಇನ್ನು ವೇದಿಕೆಯಲ್ಲಿ ಗಣ್ಯರೆಲ್ಲ ಇದ್ದಾರೆ. ಅಷ್ಟೆಲ್ಲ ಇದ್ರೂ ಕೂಡ ನೀವು ನಿಮ್ಮಲ್ಲೇ ಡಿಸ್ಕಷನ್ ಮಾಡ್ತಾ ಎಲ್ಲ ಬಿಡಬೇಕು. ಇದೇ ಕಾಲೇಜಲ್ಲೂ ಕೂಡ ಒಳ್ಳೊಳ್ಳೆ ಪ್ರಾಂಶುಪಾಲರಾದಿಯಾಗಿ ನಿಮ್ಮ ಪ್ರಿನ್ಸ್, ನಿಮ್ಮ ಲೆಕ್ಚರರ್ಸ್ ಎಲ್ಲರೂ ಕೂಡ ಒಳ್ಳೆ ನಾಲೆಜ್ ಇದ್ದಾರೆ ಇಲ್ಲಿ. ಇವೆಲ್ಲನೂ ಕೂಡ ಬಳಸ್ಕೋಬೇಕು. ಹಳ್ಳಿಯಿಂದಾದ್ರೂ ಬರ್ಬೋದು, ನೀವು ಎಲ್ಲಿಂದಾದ್ರೂ ಬರ್ಬೋದು. That is not impediment today. ನಾವು ಇವತ್ತು ಡೆಲ್ಲಿಗಾಗಲಿ, ನೀವು ವಿಜಯಪುರದಲ್ಲಿ ಇರ್ಬೋದು ಅಥವಾ ಡೆಲ್ಲಿನಲ್ಲಿ ಕೂತು ಬೇಕಾದ್ರೆ ಸಿವಿಲ್ ಸರ್ವಿಸ್ ಓದ್ತಾ ಇರ್ಬೋದು. There is no difference. ಎಲ್ಲ ಇನ್ಫಾರ್ಮೇಶನ್ ಇವತ್ತು ಎಲ್ಲಾ ಕಡೆ ಪರ್ಕ್ಯುಲೇಟ್ ಆಗುತ್ತೆ. ಅಷ್ಟೊಂದು ಮಾಧ್ಯಮ ನಮ್ಮಲ್ಲಿದೆ. ನಾವು ಓದ್ತಿದ್ದಂಥ ಸಂದರ್ಭದಲ್ಲಿ ಏನಾದ್ರು ಒಂದು ಪೇಪರ್ ಏನಾದ್ರು ಓದಬೇಕು ಅಂತಂದ್ರೆ we have to go for ಲೈಬ್ರರಿಗೆ ಹೋಗ್ಬೇಕಿತ್ತು ಅಥವಾ ಆಲ್ ಇಂಡಿಯಾ ರೇಡಿಯೋ ಒಂದು ಪೇಪರ್ ಬರೋದು, ಅಲ್ಲಿಗೆ ಹೋಗಿ ಓದಬೇಕಾಗಿತ್ತು. ಇವತ್ತು ಎಲ್ಲಾ ಕಡೆ ಪೇಪರ್ಸ್ ಇದೆ. ನಮ್ಮ ಹಳ್ಳಿ ಗ್ರಾಮಾಂತರ ಪ್ರದೇಶದಲ್ಲೂ ಕೂಡ ಒಳ್ಳೊಳ್ಳೆ ಬ್ಯೂಟಿಫುಲ್ ಲೈಬ್ರರೀಸ್ ಇದೆ. ಫಾರ್ ಎಕ್ಸಾಂಪಲ್, ನಾನು ರೀಸೆಂಟ್ ಆಗಿ ಮೊನ್ನೆ ನಾನು ಕನ್ಮಂಗಲ ವಿಸಿಟ್ ಮಾಡಿದೆ. ಅಲ್ಲಿ ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಎಲ್ಲಾ ಕಾಂಪಿಟೇಟಿವ್ ಬುಕ್ಸ್ ಗಳೆಲ್ಲ ಇದೆ. ನೀವು ಬಳಸ್ಕೋಬೇಕಷ್ಟೇ. ಬೇಸಿಕ್ ಎಜುಕೇಶನ್ ಕೊಡುವಂಥದ್ದು ಸ್ಕೂಲ್ಸ್ ಅಲ್ಲಿ, ಕಾಲೇಜಸ್ ಅಲ್ಲಿ ಹೇಳ್ಬೋದಷ್ಟೇ, ಇದನ್ನು ಓದ್ಬೇಕು ಅಂತ. ನೀವು ಎಷ್ಟು ಓದ್ಬೇಕು, ಹೇಗೆ ಓದ್ಬೇಕು ಅಂತ ನಿಮ್ಮ ಟೀಚರ್ಸ್ ಹೇಳಿರ್ತಾರೆ. ಹೆಚ್ಚು ಓದ್ಬೇಕು, ಕಡಿಮೆ ಮಾತಾಡಬೇಕು. ಈಗ ನಾನು ನೋಡ್ತಾ ಇದ್ದೀನಿ, ಹೆಚ್ಚು ನೀವೇ ಮಾತಾಡ್ತಾ ಇದ್ದೀರಾ, ಯಾರಿಗೂ ಕೇಳಿಸ್ಕೊತಿಲ್ಲ. That is the important. ನಮ್ಮಲ್ಲಿ ಫೇಲ್ಯೂರ್ ಆಗುತ್ತೆ ಯಾಕೆ ಅಂತ ಈ ಕಾರಣಕ್ಕೋಸ್ಕರ. ಯಾಕೆ ಒಬ್ರು ಎಕ್ಸಲೆಂಟ್ ಅಂತ ಹೇಳ್ಬಿಟ್ಟು ಅಂತಾರೆ, ಅಥವಾ ಒಂದು ದೇವನಹಳ್ಳಿಯಲ್ಲಿ ಯಾರೋ ಒಬ್ರು ಡಾಕ್ಟರ್ ತುಂಬಾ ಎಲ್ಲ ಅಲ್ಲಿ ಪೇಷಂಟ್ ಹೋಗ್ತಾ ಇರ್ತಾರೆ. 100 ಜನ ಇದ್ರು ಕೂಡ ಒಬ್ಬರ ಯಾಕೆ ಹೋಗ್ತಾರೆ ಅಂದ್ರೆ he become excellent ಆಗಿರ್ತಾರೆ. ಆ ಕಾರಣಕ್ಕೋಸ್ಕರ ನಿಮ್ಮಲ್ಲೂ ಅಷ್ಟೇ, ಏನ್ ಓದ್ತಿದ್ರು ಅದು ಕರೆಕ್ಟಾಗಿ ಮನನ ಮಾಡಬೇಕು. ಜೊತೆಗೆ ಕೇಳಿಸ್ಕೋಬೇಕು, ಲೆಕ್ಚರರ್ಸ್ ಏನ್ ಹೇಳ್ತಾ ಇದ್ದಾರೆ, ನಮ್ಮ ಟೀಚರ್ಸ್ ಏನ್ ಹೇಳ್ತಾ ಇದ್ದಾರೆ, ಅದು ನಮ್ಮಲ್ಲಿ.